ಹಂಗಂದರೆ BJP ಅವರು ಪ್ರತಿಭಟನೆ ಮಾಡಿ ನಂತರ ಸೌಜನ್ಯ ಅವ್ರ ಮನೆಗೆ ಹೋಗಿ ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ ನಾನು ಇದಕ್ಕೆ ಹಣ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರದ್ದೇ BJP ಸರ್ಕಾರ, ಅವರ ಅಂಡರೇ ಬರುವಂಥದ್ದು CBI. ಯಾಕೆ ತನಿಖೆ ಸರಿಯಾಗಿ ಮಾಡಿಸ್ಲಿಲ್ಲ? ಕಳೆದ 13 ವರ್ಷ 12 ವರ್ಷದಿಂದ ಅವರೇ ಇರೋದು. ಸೊ CBI ಅಲ್ಲೇ ಇತ್ತು. ಸೊ ತನಿಖೆ ಸರಿಯಾಗಿ ಆಗ್ಬೇಕಾ? ಯಾರನ್ನ ರಕ್ಷಣೆ ಮಾಡ್ತಾಯಿದ್ದಾರೆ? ಯಾಕೆ ಇವರು ಯಾರ ವಿರುದ್ಧನೂ ಮಾತಾಡದೇ ಇದ್ರು ಸೌಜನ್ಯ ಅತ್ಯಾಚಾರ ಪ್ರಕರಣದ ಆರೋಪಿಗಳನ್ನ ಬಂಧಿಸಬೇಕು ಒಂದು ಮಾತ್ರಕ್ಕೆ ಧರ್ಮಸ್ಥಳ ರಕ್ಷಿಸಿ ಅಂತ ಹೋರಾಟ ಮಾಡ್ತಾರೆ? ಯಾಕೆ ಅದು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಅಂತ ಹೇಳ್ತಾರೆ? ಇದು ಇವತ್ತು ಆ ಪ್ರಶ್ನೆಗೆ ಅವರೇ ಆ ಪ್ರಶ್ನೆಗೆ ಪ್ರಶ್ನೆನೇ ಉತ್ತರ. ಯಾಕೆ ಅದನ್ನು ಆ ಪ್ರಕರಣದಲ್ಲಿ ಅಷ್ಟೊಂದು ಬಾಯಿ ಬಡ್ಕೊಳ್ಳುವಂಥದ್ದಿದೆ, ಅಷ್ಟೊಂದು ಹೋರಾಟ ಮಾಡುವಂಥದ್ದಿದೆ, ಏನಿದೆ? ನ್ಯಾಯ ಕೇಳ್ತಾ ಇದ್ದಾರಪ್ಪ. ನ್ಯಾಯ ಕೇಳಿದ ತಕ್ಷಣ ನಿಮಗೆ ಒಂದು ದೇವಸ್ಥಾನದ ಪವಿತ್ರತೆ ಹೊಟ್ಟೋಗ್ಬಿಡುತ್ತಾ?
ಅಲ್ಲ, ಆಪ್ಷನ್ ಏನು ಸರ್ ನನಗೆ?
ಸೊ ಅದರ ಶಕ್ತಿ ಹೊಟ್ಟೋಗ್ಬಿಡುತ್ತಾ?
ಓಕೆ, CID ಆಯಿತು, CBI ಆಯಿತು, ಎಲ್ಲದಾಯ್ತು. ಲೋಕಲ್ ಸ್ಟೇಷನಲ್ಲಿ ಒಂದು ಮಿಸ್ಟೇಕ್ಸ್ಗಳಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈಗ ಆಪ್ಷನ್ ಏನು ನಿಮಗೆ? ಬರೀ ಒಂದು ಅಸಂಪ್ಷನನ್ನು ನೀವು ಬರೀ ಹಾಗೆ ಉಳಿಸ್ಬಿಡ್ತೀರಾ ಅಥವಾ ಏನಾದರೂ ಆಯ್ಕೆಗಳಿದ್ದರೆ ಅದಕ್ಕೊಂದು ದಾರಿನ ಕಂಡ್ಕೊಳ್ಳೋ ಪ್ರಯತ್ನ ಮಾಡಬೇಕಲ್ಲ?
ನೋಡಿ, ನಮ್ಮ ಒಂದು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಒಂದು ಬಾರಿ ತೀರ್ಪನ್ನು ಕೊಟ್ಟ ನಂತರ ಮತ್ತೆ ಮರು ತನಿಖೆಗೆ ಅವಕಾಶ ಇಲ್ಲ. ಅದನ್ನು ಏನು ಕಾನೂನು ಬದಲಾಯಿಸೋಕ್ಕಾಗಲ್ಲ. ನಿಮಗೆ ಯುರೋಪ್ ದೇಶಗಳಲ್ಲಿ ಅದಿದೆ, ಮತ್ತೆ ಅದನ್ನು ತನಿಖೆ ಮಾಡುವಂಥ ಅವಕಾಶಗಳಿದೆ. ಇಲ್ಲಿ ಪ್ರಕರಣವನ್ನು ನೀವು ಎಷ್ಟೋ ಹಿಂದಿನ ಕೆಲವು ಕ್ರೈಮ್ ಕಥೆಗಳು ನೋಡಿರ್ತೀರ. 30 ವರ್ಷದ ಹಿಂದೆ ಮಾಡಿದಂಥ ವ್ಯಕ್ತಿಗಳನ್ನ ಬಂಧಿಸಿದ್ದಾರೆ. ಆದರೆ ಪ್ರಕರಣ ಕೋರ್ಟಲ್ಲಿ ಟ್ರಯಲ್ ಆಗಿರಲ್ಲ. ಬಟ್ ಈ ಪ್ರಕರಣ ಟ್ರಯಲ್ ಆಗೋಗಿದೆ. ಟ್ರಯಲ್ ಆಗಿ ಸಂತೋಷ್ ರಾವ್ ನಿರ್ದೋಷಿ ಅಂತ ಬಂದ್ಬಿಟ್ಟಿದ್ದಾನೆ. ನೀವೇನೇ ಅಪೀಲ್ ಹೋದ್ರೂ ಆತನ ವಿರುದ್ಧ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಮರು ತನಿಖೆ ಒಂದು ಸತಿ ಅವಕಾಶ ಕೊಟ್ಟಿದ್ರು, ಅದು ಸರಿಯಾಗಿ ಮಾಡಿಲ್ಲ. ಅದಾದ ನಂತರ ಮತ್ತೆ ಇವನನ್ನೇ ಆರೋಪಿ ದೋಷಿ ಅಂತ ಮಾಡಿ ಅಂತ ಹೇಳ್ಬಿಟ್ಟು CBIನವರು ವಾದ ಮಾಡಿದ್ರು. ಆದರೆ ನ್ಯಾಯಾಲಯ ಅದನ್ನು ಒಪ್ಪಿಲ್ಲ, ಇವನನ್ನು ನಿರ್ದೋಷಿ ಅಂತ ತೀರ್ಪು ಕೊಡ್ತು, ಹೈಕೋರ್ಟಲ್ಲೂ ಕೊಡ್ತು. ಬಟ್ ಈಗ ಒಂದು ಅವಕಾಶ ಏನಂದರೆ ಸುಪ್ರೀಂ ಕೋರ್ಟಲ್ಲಿ ಇವ್ರು ಮನವಿ ಸಲ್ಲಿಸ್ಬೋದು.
ಹ್ಞೂ
ನ್ಯಾಯಾಂಗದಲ್ಲಿ ಏನು ಅಸಾಧ್ಯವಾದದ್ದೇನೂ ಇಲ್ಲ. ಸುಪ್ರೀಂ ಕೋರ್ಟಲ್ಲಿ ಮನವಿ ಸಲ್ಲಿಸಿ ಇದು ಮರು ತನಿಖೆಗೆ ಅಥವಾ ಇದನ್ನು ಮರು ವಿಚಾರಣೆಗೆ, ಸೊ ಇದರೊಳಗೆ ಈ ರೀತಿ ಲೋಪದೋಷಗಳಿದ್ದಾವೆ, ಅದು ಪ್ರಕರಣದ ತನಿಖಾಧಿಕಾರಿಗಳನ್ನ ಅದರಲ್ಲಿ ರೆಸ್ಪಾಂಡೆಂಟ್ಸ್ ಮಾಡಿ ಅವ್ರ ವಿರುದ್ಧನೇ ತನಿಖೆ ಆಗಬೇಕು ಅಂತ ಆ ಥರದ್ದೇನಾದರೂ ಒಂದು ಕೇಳ್ಬೋದು. ಸೊ ಅದು ನ್ಯಾಯಾಲಯ
ಅದನ್ನು ಮಾಡೋರು ಯಾರು ಸರ್? ಅದನ್ನು ಮಾಡೋರು ಯಾರು? ಹ್ಞೂ
ಈಗ ಅದನ್ನು ನೊಂದಿರೋ ಅಂಥವ್ರು ಮಾಡಬೇಕು.
ಯಾಕೆ ಮಾಡ್ತಿಲ್ಲ ಇಲ್ಲಿವರೆಗೂ?
ಅಲ್ಲ, ಅದು ನನಗೆ ಗೊತ್ತಿಲ್ಲ. ಸೊ ಅದನ್ನು ಅವ್ರಿಗೆ ಕಾನೂನಲ್ಲಿ ಬೇರೆ ಬೇರೆ ವಕೀಲರುಗಳು ಅವ್ರಿಗೂ ಸಲಹೆ ಕೊಡೋರು ಇರ್ತಾರೆ. ಸೊ ಅದನ್ನು ಯಾವ ರೀತಿ ತೊಗೊಂಡೋಗ್ಬೇಕು, ಕಾನೂನು ಪ್ರಕಾರ ಹೇಗೆ ಮುಂದುವರಿಸ್ಬೇಕು ಅನ್ನೋದು ಅವ್ರಿಗೆ ಅವ್ರು ಚರ್ಚೆ ಮಾಡ್ತಾ ಇರ್ತಾರೆ. ಏನು ಮಾಡಿಲ್ಲ ಅಂತೇನಿಲ್ಲ, ಅವ್ರಿಗೂ ಅದು ಗೊತ್ತಿರುತ್ತೆ. ಇವೆಲ್ಲ ಚರ್ಚೆ ಆಗಿ ಅದನ್ನು ಈ ಮಾರ್ಗ ಗೊತ್ತಿರೋದ್ರಿಂದನೇ ಹೋದರೂ ಕೂಡ ಮತ್ತೆ ಸಂತೋಷ್ ರಾವ್ ವಿರುದ್ಧನೇ ಹೋಗ್ಬೇಕಾಗುತ್ತೆ ಅಪೀಲು. ನಮ್ಮ ದೇಶದಲ್ಲಿ ವ್ಯವಸ್ಥೆ ಈ ರೀತಿ ಇರೋ ಥರ ಕಾನೂನು ಒಂದು ಇದರಲ್ಲಿ. ಸೊ ಅದನ್ನು ಸುಪ್ರೀಂ ಕೋರ್ಟಲ್ಲಿ ಯಾವ ರೀತಿ ಪ್ರಶ್ನೆ ಮಾಡಬೇಕು, ಏನು ಮಾಡಬೇಕು ಅಂತ ಅವರು ಯೋಚನೆ ಮಾಡ್ತಾ ಇರ್ಬೋದು. ಸೊ ಅವ್ರಿಗೆ ಒಳ್ಳೇದಾಗಲಿ, ಅದನ್ನು ಪ್ರಯತ್ನ ಮಾಡಲಿ. ಅಕಸ್ಮಾತ್ ನ್ಯಾಯಾಲಯದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಅದು ವಿಚಾರಣೆಗೆ ಅಂಗೀಕಾರ ಆಗಿ ಅದು ಒಂದು ಹೊಸ ಇತಿಹಾಸ ಸೃಷ್ಟಿ ಆಗಲಿ. ಈ ಥರದ್ದು ಪ್ರಕರಣ ಒಂದು ತೀರ್ಪು ಕೊಟ್ಟಿರೋ ಪ್ರಕರಣದಲ್ಲಿ ಮತ್ತೆ ಇನ್ನೊಂದು ಮರು ತನಿಖೆನೋ ಅಥವಾ ಬೇರೆ ಯಾರು ತನಿಖಾಧಿಕಾರಿಗಳಿದ್ದಾರೆ ಅವ್ರನ್ನೇ ವಿಚಾರಣೆಗೆ ಒಳಪಡಿಸುವಂಥದ್ದು ಇದೇನೋ ಒಂದು ಆಗಲಿ. ಈ ನ್ಯಾಯಾಲಯದಲ್ಲಿ ಅವಕಾಶ ಇರ್ಬೋದು, ಸಾರ್ವಜನಿಕ ಹಿತಾಸಕ್ತಿನೋ ಏನೋ ಒಂದು ಹಾಕ್ಕೊಂಡು ಮಾಡ್ಬೇಕು ಅದನ್ನು.
ಬಟ್ ಮಹಾಬಲೇಶ್ ಶೆಟ್ಟಿ ಅವ್ರ ಬಗ್ಗೆ ನೀವು ಮಾತಾಡ್ತಾ ಇರೋದು ನಾನು ಗಮನಿಸಿದೆ. ಒಬ್ಬ ಡಾಕ್ಟ್ರು CCTV ಫುಟೇಜ್ಗಳ ಬಗ್ಗೆ ಮಾಹಿತಿನೆಲ್ಲ ಅವ್ರು ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ, ಕೆಲವೊಬ್ಬರು ಇದರಲ್ಲಿ ಅದಕ್ಕೆ ಹಿತಾಸಕ್ತಿನೋ ಏನೋ ಗೊತ್ತಿಲ್ಲ, ಅವರು ಯಾರ ಪರನೋ ಅಥವಾ ಯಾರ ಹಿತಾಸಕ್ತಿನೋ ಏನೋ ಗೊತ್ತಿಲ್ಲ, ಆ ಥರದ ಇಂಟ್ರೆಸ್ಟನ್ನು ಕೂಡ ತೋರಿಸ್ತಾ ಇರೋದನ್ನ ನೀವು ಸೂಕ್ಷ್ಮ ಗಮನಿಸ್ತಾ ಇದ್ದೀರಾ?
ತುಂಬ ನೋಡಿ, ನಾನು ಅದನ್ನು ಒಂದು ಖಾಸಗಿ ವಾಹಿನಿ ಚರ್ಚೆನಲ್ಲಿ ಅವರು ಅದನ್ನು ಹೇಳಿದ್ರು, ಆ ಟೈಮಲ್ಲಿ CCTV ಇರಲಿಲ್ಲ ಅಂತ. ನಾನು ಅದಕ್ಕೆ ಅವ್ರು ಕೇಳಿದೆ, ನೀವು ಡಾಕ್ಟ್ರು CCTV ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ ಅಂತ. ಸೊ ಡಾಕ್ಟ್ರಾಗಿ ಅವ್ರ ಕೆಲಸನೇ ಅವ್ರು ಸರಿಯಾಗಿ ಮಾಡಿಲ್ಲ. ಸೊ ಅದನ್ನು ಸಂತೋಷ್ ರಾವ್ ಇದರಲ್ಲಿ ಅವ್ರು ಎವಿಡೆನ್ಸ್ ಕೊಡಬೇಕು, ಡಾಕ್ಟ್ರು ಏನು ಕೆಲಸ ಮಾಡಬೇಕು ಮಾಡಿಬಿಟ್ಟು ಹೋಗಬೇಕು. ಸೊ ಆದರೆ ಅವರು ಬಂದು ಅದನ್ನು CCTV ಒಬ್ಬ ತನಿಖಾಧಿಕಾರಿ ಹೇಳ್ಬೇಕಾಗಿರುವಂಥ ವಿಚಾರನ ಇವ್ರು ಯಾಕೆ ಹೇಳ್ತಾರೆ? ಇವ್ರಿಗೇನು ಅಷ್ಟೊಂದು ಪ್ರಕರಣದೊಳಗಡೆ ಆಸಕ್ತಿ? ಸೊ ಒಬ್ಬ ಖಾಸಗಿ ವೈದ್ಯಕೀಯ ಸಂಸ್ಥೆನಲ್ಲಿ ಕೆಲಸ ಮಾಡುವಂಥ ಡಾಕ್ಟ್ರು, ಸೊ ಅದನ್ನು ಯಾಕೆ ಅಷ್ಟೊಂದು ಮುತುವರ್ಜಿ ವಹಿಸ್ತಾರೆ? ಯಾಕೆ ಅದನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ಬರ್ತಾರೆ? ತನಿಖೆನ ಯಾಕೆ ಡಿಫೆಂಡ್ ಮಾಡ್ಕೊಳಕ್ಕೆ ಬರ್ತಾರೆ? ಇವ್ರು ಮಾಡಿರೋ ಎಡವಟ್ಟಿಂದ ಆಚೆ ಬಂದಿದೆ ಅಂತಾನೆ ಸಂತೋಷ್ ರಾವ್. ಸೊ ಇವ್ರು ಕೊಟ್ಟಿರೋ ಅಂಥ ಮೆಡಿಕಲ್ ಸ್ಟೇಟ್ಮೆಂಟಿಂದ ಅವನಿಗೆ ಶಿಕ್ಷೆ ಆಗಿದ್ದಿದ್ರೆ, ಅವನೇ ಆರೋಪಿ ಅಂತಾಗಿದ್ರೆ ಇವ್ರು ಹೇಳೋದಕ್ಕೊಂದು ವ್ಯಾಲ್ಯೂ ಇರ್ತಾಯಿತ್ತು. ಇವ್ರು ಮಾಡಿರೋದೆಲ್ಲ ಇಂಥ ಲೂಪಲ್ಗಳಿರೋವಂಥ ಕೆಲಸ.
ಅವ್ರು ಮೆಡಿಕಲ್ ಟೆಸ್ಟಲ್ಲಿ ಏನಾಯ್ತು ಸರ್ ಲೂಪೋಲ್ಸ್ ಆ್ಯಕ್ಚುಲಿ?
ಮೆಡಿಕಲ್ ಟೆಸ್ಟಲ್ಲಿ ಸಂಬಂಧ ಆತನ ಇದರಿಂದ ಸಿಮೆನ್ನ ಕಲೆಕ್ಟ್ ಮಾಡ್ಕೊಬೇಕು, ಅಂದರೆ ಸ್ವ್ಯಾಬ್ನ. ಈಗ ಸೌಜನ್ಯ ಗುಪ್ತಾಂಗದಿಂದ ಸ್ವ್ಯಾಬ್ನ ಕಲೆಕ್ಟ್ ವಜಿನಲ್ ಸ್ಮಿಯರು ಇವೆಲ್ಲ ಕಲೆಕ್ಟ್ ಮಾಡಬೇಕು. ಸೊ ಇವ್ರು ಯಾರೂ ಅದನ್ನು ಮಾಡಿಲ್ಲ. ಅದಾದ ನಂತರ ಇವನು ಅತ್ಯಾಚಾರಿದ್ರೆ ಇವನ ಇದರಲ್ಲಿ ರ್ಯಾಷಸ್ ಆಗಿರುವಂಥದ್ದು ಅಥವಾ ಅಲ್ಲೇನೋ ಅಬ್ರೇಷನ್ ಮಾರ್ಕ್ಸ್ ಇರುವಂಥದ್ದು ಇವೆಲ್ಲ ನೋಡಬೇಕಾಗಿತ್ತು. ಬಟ್ ಅದು ಯಾವುದೂ ಆಗೇ ಇಲ್ವಲ್ಲ. ಇವರೇ ಕೊಟ್ಟಿರೋವಂಥ ಇದ್ರ ಪ್ರಕಾರ ಅವ್ನು ಫಿಲಿಸಿಸ್ ಅಂತ ಒಂದು ಕಾಯಿಲೆ ಇತ್ತು, ಅದರಲ್ಲಿ ಅವನ ಚರ್ಮ ಹಿಂದೆ ಹೋಗ್ತಾ ಇರಲಿಲ್ಲ. ಚರ್ಮ ಹಿಂದಲೇ ಹೋಗ್ದಲೇ ಮತ್ತೆ ಹೆಂಗೆ ಹತ್ಯೆ ಮಾಡೋಕ್ಕೆ ಸಾಧ್ಯ ಆಯಿತು? ಸೊ ಇದು ಗಾಯ ಆಗಬೇಕಾಗಿತ್ತಲ್ಲ, ಫೋರ್ಸ್ ಇರಬೇಕಾಗಿತ್ತಲ್ಲ.
ಸುಮ್ಮನೆ ಇದನ್ನು ಏಕಾಏಕಿ ಅದನ್ನು ಅಷ್ಟು ಸುಲಭವಾಗಿ ಮಾಡೋಕ್ಕೆ ಇದಾಗಲ್ಲ. ಆಮೇಲೆ ನ್ಯಾಯಾಧೀಶರು ಅಬ್ಸರ್ವ್ ಮಾಡಿರೋದೇನು ಅಂದರೆ, ಆಮೇಲೆ ಇನ್ನೂ ಇದರಲ್ಲಿ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟು, ಸೌಜನ್ಯ ಹೊಟ್ಟೆನಲ್ಲಿ ಆಹಾರ ಇತ್ತು ಅಂತ. ಸೊ 6 ಗಂಟೆ 4 ಗಂಟೆ ಸಮಯದಲ್ಲಿ ಆಕೆ ತಿಂಡಿ ತಿಂದಿದ್ಲು ಅಂತ. ಸೊ ಅವರ ಕುಟುಂಬದವ್ರು ಹೇಳೋದೇನು ಅಂದರೆ ಆಕೆ ಊಟ ಮಾಡಿರಲಿಲ್ಲ ಅಂತ. ಸೊ ಅವಳು ತಿಂಡಿ ತಿಂದಿದ್ಲು ಅಂದರೆ ಯಾರೋ ಒಬ್ಬರು ನೋನ್ ವ್ಯಕ್ತಿ, ಅಂದರೆ ಪರಿಚಿತ ವ್ಯಕ್ತಿ ಜೊತೆ ಊಟ ಮಾಡಿದಾಳೆ ಅಂತ. ಸಂತೋಷ್ ರಾವ್ ಜೊತೆ ಊಟ ಮಾಡೋಕ್ಕೆ ಸಾಧ್ಯ ಇಲ್ಲ ಸಾಯೋಕ್ಕಿಂತ ಮುಂಚೆ. ಸಂತೋಷ್ ರಾವ್ ಜೊತೆ ಒಬ್ಬ ಅಪರಿಚಿತ ವ್ಯಕ್ತಿ ಜೊತೆ ಹೇಗೆ ಸೌಜನ್ಯ ಊಟ ಮಾಡ್ತಾಳೆ? ಇವ್ರ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೇ ಇರೋದು ಊಟ ಮಾಡಿದ್ಲು ಅಂತ. ಸೊ ಅನ್ಡೈಜೆಸ್ಟೆಡ್ ಫುಡ್ ಇತ್ತು ಅಂತ. ಸೊ ಇವರು ಇದನ್ನು ಅಲ್ಲೂ ಕೂಡ ಪೂರ್ತಿ ಸತ್ಯ ಮರೆಮಾಚಕ್ಕಾಗದೇ ಇದ್ರು ಇಷ್ಟು ಮಾಡಿಬಿಟ್ರಲ್ಲ, ಅದರಿಂದ ಆದ್ರೂ ಇವ್ರು ಮಾಡಿರೋ ಇದರಲ್ಲಿ ಅರ್ಧಂಬರ್ಧ ಪಾಪ ಮಾಡಿದ್ದಾರೆ ಇವರು. ಇವರೆಲ್ಲ ಕಳಂಕಿತರು. ಸೊ ಇವ್ರು ಬಂದ್ಬಿಟ್ಟು CCTV ಬಗ್ಗೆ ಮಾತಾಡ್ತಾರೆ. ಡಾಕ್ಟ್ರು ಬಂದು ಅದು ಯಾವ ಸ್ಪಾಟಿಗೆ ಬಂದಿದ್ರೋ ಏನೋ ನನಗೆ ಗೊತ್ತಿಲ್ಲ ಅವರು. ಸೊ ಅವರು IOಗೆ ಏನು ಸಂಬಂಧನೋ ಅಥವಾ ಈ ಪ್ರಕರಣದಲ್ಲಿ ಅವ್ರಿಗೇನು ಎಕ್ಸ್ಟ್ರಾ ಇಂಟ್ರೆಸ್ಟ್ ಏನೋ ಅನ್ನೋದು ಗೊತ್ತಿಲ್ಲ, ಅವರೇ ಹೇಳ್ಬೇಕು ಅದನ್ನ.
ಬಟ್ ಅಲ್ಲಿ ಆ ಸ್ಥಳದಲ್ಲಿ, ಆ ಘಟನಾ ಸ್ಥಳದಲ್ಲಿ ಎಲ್ಲಿ ಆ ಘಟನೆ ನಡೀತೋ, ಅಂದರೆ ಆ ಜಾಗದಲ್ಲಿ ಒಂದಿಬ್ಬರು ಬೈಕ್ನಲ್ಲಿ ಬರೋದು, 4 ಜನರನ್ನು ನೋಡಿದ್ದೀವಿ ಅನ್ನೋ ಒಂದು ಸಾಕ್ಷ್ಯಾಧಾರಗಳೇನಿದ್ವಲ್ಲ, ಅವನ್ನೆಲ್ಲೂ ಕೂಡ ಯಾಕೆ ಹೈಲೈಟ್ ಮಾಡ್ತಾ ಹೋಗಲಿಲ್ಲ?
ನೋಡಿ, ಅದರಲ್ಲಿ ಹೇಳ್ತಾರೆ ಯಶೋಧ ಅಂತ ಒಂದು ವಿಟ್ನೆಸ್ಸು. ಸೊ ಅವರು ಯಶೋಧ ಹುಡುಗಿ ಹೇಳೋದೇನು ಅಂದರೆ, ಇವರು ಅವತ್ತಲ್ಲಿ ಮಾತಾಡ್ತಾ ನಿಂತಿದ್ರು, ಉದಯ್ ಜೈನು, ಧೀರಜ್ ಜೈನ್, ಮಲ್ಲಿಕ್ ಜೈನು. ಸೊ ಇವತ್ತಾಗಲ್ಲ, ಇವತ್ತು ನೋಡಿಕೊಂಡು ಇದು ಹೊರಗಡೆ ಹಗ್ಲೊತ್ತಿದೆ, ಆಮೇಲೆ ಏನೋ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾತಾಡಿದ್ರು, ನಾನು ಕೇಳಿಸ್ಕೊಂಡೆ ಅಂತ ಆ ಹುಡುಗಿ ಹೇಳ್ತಾಳೆ. ಆ ಹುಡುಗಿನ ಇವರು ವಿಟ್ನೆಸ್ ಆಗಿ ತೊಗೊಂಡಿಲ್ಲ, ಆಕೆಯಿಂದ ವಿಚಾರಣೆನೂ ಮಾಡಿಲ್ಲ. ಸೊ ಆಕೆ ಹೇಳಿಕೆ ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದನ್ನು ಪರಿಶೀಲನೆ ಮಾಡೋಕ್ಕೆ ಹೋಗಿಲ್ಲ, ಬಿಟ್ಬಿಟ್ಟಿದ್ದಾರೆ. ಈ ಆ ಹುಡುಗಿ ಏನಾದ್ಲು ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಇದರಲ್ಲಿ ನಡೆದಿರುವಂಥ ಚರ್ಚೆ, ನ್ಯಾಯಾಲಯದ ಏನು ಮರು ತನಿಖೆ ಮಾಡಿ ಅಂತ ಕೇಳ್ತಾರಲ್ಲ, ಅದರೊಳಗಿರುವಂಥ ವಿಚಾರ ಇದು. ಯಶೋಧನ ಇವರು ವಿಟ್ನೆಸ್ ಆಗಿ ಕನ್ಸಿಡರ್ ಮಾಡಿಲ್ಲ, ಆಕೆಯ ಹೇಳಿಕೆಯನ್ನು ತೊಗೊಂಡಿಲ್ಲ, ದಾಖಲು ಮಾಡಿಲ್ಲ, ಅದ್ರ ಮೇಲೆ ತನಿಖೆನೂ ಮಾಡಿಲ್ಲ ಅಂತ. ಯಾಕೆ ತನಿಖೆ ಮಾಡಿಲ್ಲ? ರುದ್ರಮುನಿಯವ್ರು ಎಲ್ಲೋಗಿದ್ರು? CBIನವ್ರು ಏನಾಗಿದ್ರು? ಯಾಕೆ ಇದನ್ನು ಈ ವಿಟ್ನೆಸ್ನ ಒಂದು ಗಂಭೀರವಾದಂಥ ಹಗರಣದಲ್ಲಿ ಯಾಕೆ ಕಡೆಗಣಿಸಿದ್ರು? ಸೊ ಸದ್ಯ ಇವರೇನು ಅಂದರೆ ಸಂತೋಷ್ ರಾವ್ನ ಎನ್ಕೌಂಟ್ರ್ ಮಾಡಲಿಲ್ಲ. ಎನ್ಕೌಂಟ್ರ್ ಇದ್ದರೆ ನಿಮ್ಮ ಕೇಸೇ ಮುಗಿದೋಗಿರೋದಲ್ಲ, ಟ್ರಯಲೇ ಇರ್ತಾ ಇರಲಿಲ್ಲ. ಸೊ ಒಂದು ಸಂತೋಷ್ ರಾವ್ನ ಅದೃಷ್ಟ, ಸೌಜನ್ಯಳ ಶಕ್ತಿ, ಅದು ನ್ಯಾಯ ಸಿಕ್ಕದೇ ಇರೋವಂಥ ಸಾವು ಮತ್ತು ನ್ಯಾಯ ಸಿಕ್ಕದೇ ಇರೋವಂಥ ಒಂದು ಟ್ರಯಲ್ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಸೊ ಅದ್ರ ಮೇಲೆ ನಡೀತಾನೇ ಇದೆ ಅದು. ಸೊ ಎಲ್ಲಿವರೆಗೂ ಅದೊಂದು ಕೆಲವು ಪ್ರಕರಣಗಳು ಅದೇ ರೀತಿ ಭೂತವಾಗಿ ಬಂದು ಕಾಡ್ತವೆ ಅಂತ ಹೇಳ್ತಾರಲ್ಲ, ಸೊ ಇದು ಆ ರೀತಿ ಒಂದು ಕಾಡ್ತಾ ಇರುವಂಥ ಪ್ರಕರಣ ಇದು. ಸೊ ಇದು ಎಲ್ಲಿವರೆಗೂ ಅದು ಒಂದು ತಾರ್ಕಿಕ ಅಂತ್ಯ ಕಾಣಲ್ವೋ ಅಲ್ಲಿವರೆಗೂ ಇದು ನಡೀತಾನೇ ಇರುತ್ತೆ, ಇತಿಹಾಸದಲ್ಲಿ ಹೋಗ್ತಾನೆ ಇರುತ್ತೆ ಇದು. ಸೊ
ಬಟ್ ಜಡ್ಜ್ಗೆ ಕನ್ವಿನ್ಸಿಂಗ್ ಮಾಡೋದ್ರಲ್ಲಿ ಫೇಲ್ಯೂರ್ ಆದರು ಅನ್ನೋ ಒಂದು ದೊಡ್ಡ ಯಾವಾಗಲೂ ಅದು ಕೇಳಿ ಬರ್ತಾನೇ ಇರುತ್ತೆ ನನಗೆ, ಪ್ರಾಸಿಕ್ಯೂಷನ್ ಲೆವೆಲಲ್ಲಿ ಫೇಲ್ ಆಯಿತು, ಪ್ರಾಸಿಕ್ಯೂಷನ್ ಲೆವೆಲಲ್ಲಿ ಫೇಲ್ ಆಗಿರೋದು ಇದು ಅಂತ. ನೋಡಿ, ಅವರು ಹೇಳಿದ ಹಾಗೆ ಸಂತೋಷ್ ರಾವ್ ಬಗ್ಗೆ ಏನೆಲ್ಲ ದಾಖಲೆಗಳಿದೆಯೋ ಅದೆಲ್ಲ ಇದೆ, ಪರಿಚಯದ ಗಾಯಗಳು ಅದು ಇದು ಎಲ್ಲವನ್ನೂ ಅವರು ದಾಖಲೆಗಳ ಸಮೇತ ಕೊಟ್ಟಿದ್ದಾರೆ. ಬಟ್ ಈ ಪ್ರಾಸಿಕ್ಯೂಷನ್ ಲೆವೆಲಲ್ಲಿ ಫೇಲ್ ಆಗಿರೋದು ಅಂದರೆ, ಕನ್ವಿನ್ಸಿಂಗ್ ಲೆವೆಲಲ್ಲಿ ಫೇಲ್ ಆದರು ಅಂದರೆ ಅವರೇ ಉಲ್ಟಾ ಹೊಡೆದ್ಬಿಟ್ರು ಅನ್ನೋ ಲೆಕ್ಕಾಚಾರವ ಅಥವಾ ಏನಾಗಿರೋದಲ್ಲಿ ಅಂತ?
ಇಲ್ಲ, ಅವರು ಉಲ್ಟಾ ಹೊಡೆದಿಲ್ಲ, ಅವರು ಸಾಧ್ಯವಾದಷ್ಟು ಎಲ್ಲ ಪ್ರಯತ್ನನೂ ಮಾಡಿದ್ದಾರೆ ಸಂತೋಷ್ ರಾವ್ನೇ ಆರೋಪಿ ಅಂತ ತೋರ್ಸೋದಕ್ಕೆ. ಬಟ್ ನಿಮಗೆ ವಿಟ್ನೆಸ್ಗಳಿಲ್ಲ. ವಿಟ್ನೆಸ್ಗಳು ಬಂದವರೆಲ್ಲ ಏನಂತ ಹೇಳಿದ್ದಾರೆ, ಇವನು ಸಂತೋಷ್ ರಾವ್ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಇನ್ನು ಅದರಲ್ಲಿ ಉದಯ್ ಜೈನು, ಮಲ್ಲಿಕ್ ಜೈನ್, ಧೀರಜ್ ಜೈನ್ ಇವ್ರನ್ನ ವಿಟ್ನೆಸ್ ಮಾಡ್ಕೊಂಡಿದ್ರಲ್ಲ, ಅವ್ರ ಮೇಲೆ ನಮ್ಗೆ ಅನುಮಾನ ಇದೆ ಅಂತ ಹೇಳ್ತಾರೆ ಇವರು. ಅವರೇ ಇವನನ್ನು ಕರ್ಕೊಂಬಂದು ಒಡೆದು ಕರ್ಕೊಂಬಂದು ಪೊಲೀಸರಿಗೆ ಒಪ್ಸೋದು. ಹಂಗೆ ಒಪ್ಸೋದ್ರಲ್ಲಿ ಇವನು ರವಿ ಪೂಜಾರಿ ಮತ್ತು ಇನ್ನೊಬ್ಬ ಇಬ್ಬರು ಸತ್ತೋಗ್ಬಿಟ್ಟಿದ್ದಾರೆ. ಅವರಿಬ್ಬರು ಯಾಕೆ ಸತ್ರು, ಆ ಸಾವಿಗೆ ಕಾರಣ ಏನು ಅನ್ನೋದು ತನಿಖೆ ಆಗಬೇಕು ಅಂತ ನ್ಯಾಯಾಲಯ ಹೇಳುತ್ತೆ.
ಬ್ರೈನ್ ಮ್ಯಾಪಿಂಗ್ ಆಗಿದೆ ಸರ್ ಅವ್ರು ಮೂರು ಜನದ. ನೀವು ಆ ರಿಪೋರ್ಟ್ನು ಕೊಟ್ಟರು ಕೋರ್ಟ್ ಕನ್ಸಿಡರ್ ಮಾಡಲಿಲ್ವಾ ಅಥವಾ?
ಇಲ್ಲ, ಆ ರಿಪೋರ್ಟ್ನ ಇವ್ರು ಕೋರ್ಟ್ಗೆ ಕೊಟ್ಟಿಲ್ಲ.
ಓಕೆ.
ಬ್ರೈನ್ ಮ್ಯಾಪಿಂಗ್ ಮಾಡ್ತಾರೆ.
ಹಾಂ.
ಬ್ರೈನ್ ಮ್ಯಾಪಿಂಗ್ ಮಾಡಿದ ನಂತರ ತನಿಖಾಧಿಕಾರಿ ಹೇಳ್ತಾರೆ, ನನಗೆ ಇವ್ರ ಮೇಲೆ ಯಾವುದೇ ಇದು ಕಂಡು ಬರ್ತಾ ಇಲ್ಲ, ಆದ್ದರಿಂದ ನಾನು ಹಂಗೆ ಬಿಡ್ತಾ ಇದ್ದೀನಿ ಅಂತ. ನೀವು ನ್ಯಾಯಾಲಯಕ್ಕೆ ತಾನೇ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ತನಿಖಾಧಿಕಾರಿನೇ ಹೆಂಗೆ ಅದನ್ನು ವಿವೇಚನೆ ತೊಗೊಂಡ್ಬಿಡ್ತಾರೆ?
ಹ್ಞೂ ಹ್ಞೂ
ನ್ಯಾಯಾಲಯಕ್ಕೆ ಕೊಟ್ಟು ಈ ರೀತಿ ಬ್ರೈನ್ ಮ್ಯಾಪಿಂಗ್ ಹಿಂಗಿದೆ, ವರದಿ ಹಿಂಗಿದೆ, ಇದು ನ್ಯಾಯಾಲಯಕ್ಕೆ ಒಪ್ಸಿದ ನಂತರ ನನಗೆ ಇದು ಬೇಡ ಅನ್ನಿಸ್ತಾ ಇದೆ, ಇವ್ರ ಬಗ್ಗೆ ನಮ್ಮ ಇಲ್ಲ ಗಿವನ್ ಅಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳಬೇಕು. ನೀವು ಇದನ್ನು ಬ್ರೈನ್ ಮ್ಯಾಪಿಂಗ್ ವರದಿನೇ ಕೊಡ್ದಲೇ ನಾನು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ದೆ, ನನ್ಗೆ ಕನ್ವಿನ್ಸ್ ಆಗಿದೆ, ನಾನು ಕೋರ್ಟಿಗೆ ಕೊಡಲ್ಲ ಅಂದರೆ ಏನರ್ಥ ಅದು? ಮತ್ತು ನ್ಯಾಯಾಲಯಕ್ಕೆ ಮೋಸ ಮಾಡ್ದಂಗೆ ತಾನೆ. ನಿಮ್ಗೆ ನಿಜವಾಗ್ಲೂ ನಿಮಗೆ ಇದು ವರದಿ ಮೇಲೆ ನಂಬಿಕೆ ಇದ್ದಿದ್ರೆ, ಅಥವಾ ನೀವು ತೊಗೊಂಡಿರೋವಂಥ ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ ಬಗ್ಗೆ ನಿಮಗೆ ನಂಬಿಕೆ ಇದ್ದರೆ, ಅವ್ರದ್ದೇನೋ ಆರೋಪ ಇರಲಿಲ್ಲ ಅಂದಿದ್ರೆ, ಮತ್ತು ಯಾಕೆ ಅದು ನ್ಯಾಯಾಲಯದ ದಾಖಲೆ ಆಗಲಿಲ್ಲ?
ಸಂತೋಷ್
ಆಗಬೇಕಾಗಿತ್ತಲ್ಲ, ಯಾಕೆ ಅದನ್ನು ಮುಚ್ಚಿಟ್ರು? ಸೊ ಅದನ್ನು ಮುಚ್ಚಿಟ್ಬಿಟ್ಟು ಇದನ್ನು ಮಾಡೋಕ್ಕೆ ಹೋದರು. ಬಟ್ ಸಂತೋಷ್ ರಾವ್ ವಿರುದ್ಧ ಇವರು ದಾಖಲೆಗಳನ್ನ ಒದಗಿಸೋದ್ರಲ್ಲಿ ಪ್ರೂವ್ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನಿಮಗೆ ಸಂತೋಷ್ ರಾವ್ ಬಟ್ಟೆ ಮೇಲೆ ಮಣ್ಣು ಸಿಗಲ್ಲ, ಸಂತೋಷ್ ರಾವ್ ದೇಹದಲ್ಲಿ ಎಲ್ಲೂ ಕೂಡ ಸೌಜನ್ಯ ತರ್ಚಿದ ಗಾಯಗಳಿರಲ್ಲ, ಸಂತೋಷ್ ರಾವ್ ಏನು ಲೈಂಗಿಕ ಶಕ್ತಿ ಸಾಮರ್ಥ್ಯ ಇದ್ದರೂ ಕೂಡ ಆತನಿಗಿರುವಂಥ ಕಾಯಿಲೆಯಿಂದ ಆತ ಲೈಂಗಿಕ ಕ್ರಿಯೆ ನಡೆಸೋಕ್ಕಾಗಲ್ಲ, ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ತೀರಾ ಆತನಿಗೆ ಅದು ಪೇನ್ಫುಲ್ ಇರೋದು. ಸೊ ಅದನ್ನೇ ಇವರು ಒಪಿನಿಯನ್ ಕೊಟ್ಟಿರೋದು, ಯಾರು ನಿಮ್ಮ ಡಾಕ್ಟ್ರು. ಸೊ ಆ ಡಾಕ್ಟ್ರುಗಳೆಲ್ಲ ಅದೇ ಒಪಿನಿಯನ್ ಕೊಟ್ಟಿರೋದು, ಈ ರೀತಿ ಆತನಿಗೆ ಅತ್ಯಾಚಾರ ಮಾಡೋದಕ್ಕೆ ಇದಾಗಲ್ಲ, ಯಾಕೆಂದರೆ ತುಂಬ ಪೇನ್ಫುಲ್ಲು. ಸೊ ಆತ ನೋವಿನಲ್ಲಿ ನರಳಬೇಕಾಗುತ್ತೆ. ಆಮೇಲೆ ನ್ಯಾಯಾಲಯ ಕೂಡ ಮೇಲ್ನೋಟಕ್ಕೆ ನೋಡುವಂಥದ್ದೇನು ಅಂದರೆ, ಈ ಆತ ಒಬ್ಬ ವ್ಯಕ್ತಿ ಇದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಅನುಮಾನ ವ್ಯಕ್ತಪಡಿಸಿದೆ. ಸೊ ಇಷ್ಟೆಲ್ಲ ಇದ್ದರೂ ಕೂಡ ಹೆಂಗೆ ಇವರು ಪ್ರಾಸಿಕ್ಯೂಷನ್ನು ಇಷ್ಟು ಪೇಲವವಾದ ತೆಳುವಾದ, ಅಂದರೆ ಯಾವುದೇ ವಿಟ್ನೆಸ್ಸೇ ಇಲ್ಲದೆ ಇರೋವಂಥ ಇದರಲ್ಲೂ ಕೂಡ ಸಂತೋಷ್ ರಾವೇ ಆರೋಪಿ ಅಂತ ಫೈಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಅದರಲ್ಲಿ ವಿಫಲರಾಗಿದ್ದಾರೆ.
ಸಂತೋಷ್ ರಾವ್ ದೇಹದ ಮೇಲೆ ಗಾಯಗಳಿತ್ತು ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಇದೆ ಸರ್.
ಅಲ್ಲ, ಪೋಸ್ಟ್ ಮಾರ್ಟಮ್
ಅಲ್ಲ, ಸಾರಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂತ ಮೆಡಿಕಲ್ ರಿಪೋರ್ಟ್.
ಅದೇ ನಾನು ಹೇಳಿದ್ನಲ್ಲ ನಿಮ್ಗೆ ಆರಂಭದಲ್ಲಿ, ಆತನ ಮೈ ಮೇಲೆ 15 ಗಾಯ ಇದೆ. ಆದರೆ 15 ಗಾಯ ಯಾವುದು ಅಂದರೆ ಇವರೇ ಒಡೆದು ಕರ್ಕೊಂಬಂದು ಕೊಟ್ಟಿರೋದು. ಸೊ ಅದು ಅಬ್ರೇಷನ್ ಮಾರ್ಕ್ಸ್ ಅಲ್ಲ. ಸೊ ಅವರ ಇದು ಅವನ ಖಾಸಗಿ ಗುಪ್ತಾಂಗದ ಮೇಲೆ ಅಬ್ರೇಷನ್ ಮಾರ್ಕ್ಸ್ ಇರಬೇಕಾಗಿತ್ತು. ಸೊ ಇವ್ರ ಪ್ರಕಾರ, ಡಾಕ್ಟ್ರ್ ಒಪಿನಿಯನ್ ಪ್ರಕಾರ, ಆತನಿಗಿರೋ ಕಾಯಿಲೆ ಪ್ರಕಾರ, ಬಟ್ ಅದಿಲ್ಲ. ಮತ್ತು ಅವನ ಇದರಿಂದ ಗುಪ್ತಾಂಗದಿಂದ ಸೆಮೆನ್ನ ತೊಗೊಂಡಿಲ್ಲ. ನೀವು ಸೆಮೆನ್ ತೊಗೊಂಡು ವಜಿನಲ್ ಸ್ವ್ಯಾಬು ಮತ್ತು ಇದನ್ನು ಸ್ಮಿಯರ್ನ ಕಲೆಕ್ಟ್ ಮಾಡಿ ಅದರಲ್ಲಿ ಈತನ ವೀರ್ಯ ಇದೆಯಾ ಅಂತ ಹೇಳ್ಬಿಟ್ಟು FSL report ತೆಗಿಬೇಕಾಯ್ತಲ್ಲ. ಎಲ್ಲಿದೆ FSL report? FSL ರಿಪೋರ್ಟೇ ಇಲ್ವಲ್ಲ. ಸೊ ಆತನ ವೀರ್ಯ ಅಲ್ಲಿತ್ತು ಅಂತ. ಸೊ ಅದಕ್ಕೆ ಆಕೆಯ ಗುಪ್ತಾಂಗಕ್ಕೆ ಮಣ್ಣು ತುರ್ಕಿದ್ದಾರೆ ಅಂತ ಹೇಳ್ತಾರೆ. ಇವನಿಗೆ ಅಷ್ಟೊಂದು ನಾಲೆಡ್ಜ್ ಎಲ್ಲಿದೆ? ಇವನು ಮಣ್ಣು ತುರ್ಕಿ ಕಟ್ಟಾಕಿ ಓಡ್ ಬರ್ತಾನೆ ಅಂದರೆ ಅಲ್ಲಿ ಯಾಕಿರ್ತಿದ್ದ? ಧರ್ಮಸ್ಥಳ ಬಿಟ್ಟು ಇನ್ನೆಲ್ಲ ಓಡೋಗ್ತಾ ಇದ್ದ. ಸೊ ಇದನ್ನು ಮಾಡಿದವರು ತೀರಾ ಯಾರೋ ಒಬ್ಬನ ಕರ್ಕೊಂಬಂದು ಈ ಥರ ಮಾಡಿದ್ದಾರೆ. ಈ ಥರ ನೀವು ಪೊಲೀಸ್ನವ್ರು ಮಾಡೋದು ಎಲ್ಲ ತನಿಖೆನೂ ಇದೇ ಥರ. ಈಗ ನಾನೊಂದು ಇತ್ತೀಚೆಗೊಂದು ಇದನ್ನು ನೋಡಿದೆ, ಬೆಟ್ಟದಪುರ ಅಂತ ನೀವು ಒಂದು ಇನ್ಸಿಡೆಂಟ್ ನೋಡಿರ್ಬೋದು. ಸೊ ಅದರಲ್ಲಿ ಗಂಡ ಹೋಗ್ಬಿಟ್ಟು ಹೆಂಡ್ತಿ ಕಳೆದೋಗಿದ್ದಾಳೆ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಸೊ ಆತ ಕಂಪ್ಲೇಂಟ್ ಕೊಡೋ ಹಿಂದಿನ ದಿವಸ ಒಂದು ತಿಂಗಳು ಗ್ಯಾಪ್ ಆಗಿಬಿಟ್ಟಿರುತ್ತೆ ಹೆಂಡ್ತಿ ಮಿಸ್ಸಾಗಿ. ಒಂದು ಅಸ್ಥಿ ಪಂಜರ ಸಿಗುತ್ತೆ. ಅಸ್ಥಿ ಪಂಜರ ಸಿಕ್ಕಿದ್ಮೇಲೆ ಇವನನ್ನು ಕರೆಸ್ಬಿಟ್ಟು ಇದೇ ನಿನ್ನ ಹೆಂಡ್ತಿ ಅಸ್ಥಿ ಪಂಜರ ಅಂತ ಹೇಳ್ಬಿಟ್ಟು ಆಯ್ತು ಒಪ್ಕೋ ಅಂತೇಳಿ ಒಪ್ಪಿಸ್ಬಿಡ್ತಾರೆ. ನಂತರ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ತನಿಖೆ ಎಲ್ಲ ಮಾಡಿದ್ವಿ, ನೀನು ಇದು ನಿನ್ನ ಹೆಂಡ್ತಿ, ನೀನೇ ಕುಡಿದ್ಬಿಟ್ಟು ಅವಳು ಅಕ್ರಮ ಸಂಬಂಧ ಇಟ್ಕೊಂಡಿಲ್ಲ ಅಂತ ಒಡೆದು ಸಾಯಿಸ್ಬಿಟ್ಟಿದ್ಯಾ ಅಂತೇಳಿ ಅವನನ್ನು 2 ವರ್ಷ ಜೈಲಿಗೆ ಕಳಿಸ್ತಾರೆ.
ವಾಪಸ್ ಬರ್ತಾರೆ. ಹೌದೌದು.
ಕಡೆಗೆ ಆಕೆ ಎದ್ದು ಬರ್ತಾಳೆ. ಮತ್ತು ಹೆಂಗೆ ಪೊಲೀಸರು ಏನು ತನಿಖೆ ಮಾಡ್ತಾರೆ ಅನ್ನೋದು ಇಲ್ಲೇ ಇದೆಯಲ್ಲ. ಇವ್ರೇನು ಸ್ಕಾಡ್ ಸುಮ್ಮನೆ ಕರ್ನಾಟಕ ಪೊಲೀಸು ಆ ಪೊಲೀಸು ಅಂತ ಬಿಲ್ಡಪ್ ತಗೊಳ್ಳೋದು, ಮಾಡೋದೆಲ್ಲ ಇಂಥ ಕೆಲಸಗಳೇ ಮಾಡಿರೋದು ಇವರು. ಸಿಕ್ತವ್ರನ್ನ ಯಾರನ್ನೋ ಕರ್ಕೊಂಬಂದು ಕೂರಿಸಿ ಇದು ಮಾಡಿದ್ದಾರೆ. ಮತ್ತೀಗ ಇವನು ಆರೋಪಿ 2 ವರ್ಷ ಜೈಲಲ್ಲಿದ್ದ, ಆಕೆ ಬದುಕು ಬಂದ್ಬಿಟ್ಲು. ಮತ್ತು ಅಸ್ಥಿ ಪಂಜರ ಯಾರ್ದು? ಸೊ ಇದು ಒಂದು ಸೌಜನ್ಯ ಕತೆ ಅಲ್ಲ, ಈ ಥರ ಸುಮಾರು ಕತೆಗಳಿದ್ದಾವೆ. ಶಿರಾದಲ್ಲಿ ಕೂಡ ಇದೇ ರೀತಿ ಒಂದು ಪ್ರಕರಣ ಆಗಿತ್ತು, ಒಂದು ಅತ್ಯಾಚಾರದ ಕೊಲೆ ಪ್ರಕರಣ ಹುಡುಗಿದು. ಸೊ ಅದರಲ್ಲೊಬ್ಬ ಅಮಾಯಕನನ್ನು ಈ ಸೇಮ್ ಸಂತೋಷ್ ರಾವ್ ಥರನೇ ಒಬ್ಬನ ಹುಡುಕಿ ಅವನನ್ನು ಕನ್ವಿಕ್ಷನ್ ಮಾಡಿಸ್ಬಿಟ್ರು. ಸೊ ಅದು ಕೇಸಲ್ಲಿ ಸರಿಯಾಗಿ ನಡೆದಿರಲಿಲ್ಲ. ಅದರಲ್ಲೂ ಅವ್ರು ಹೇಳ್ತಾರೆ ಇವನು ಮಾಡೋಕ್ಕೆ ಸಾಧ್ಯ ಇಲ್ಲ, ಎಲ್ಲ ಅವನ ಇಡೀ ಕುಟುಂಬದವರು, ಆ ಹುಡುಗಿ ಕುಟುಂಬದವ್ರು ಹೇಳ್ತಾರೆ ಇವನು ಮಾಡಿಲ್ಲ ಅಂತ. ಬಟ್ ಆದರೂ ಅವನೊಂದು ಕನ್ವಿಕ್ಷನ್ ಅದ. ಸುಪ್ರೀಂ ಕೋರ್ಟಲ್ಲಿ ಕೇಸಿದೆ ಇವತ್ತು, ರಂಗರಾಜು ಅಂತ ಹುಡುಗಂದು ಹೆಸರು. ಸೊ ಈ ಥರ ಅನೇಕ ಪ್ರಕರಣಗಳಿದ್ದಾವೆ. ಸೊ ಇದನ್ನು ಬೆಳಕು ಚೆಲ್ತಾ ಹೋದರೆ ಪೊಲೀಸ್ ಇನ್ವೆಸ್ಟಿಗೇಷನ್ ಏನು, ಸಿಕ್ತವರು ಅವ್ರ ಪ್ರೆಷರ್ ಏನು, ಯಾರಿಗೆ ಕೆಲಸ ಮಾಡ್ತಾಯಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಎಲ್ಲ ಗೊತ್ತು. ಇವತ್ತು ಎಲ್ಲ ನೀವೇ ಹಿಂದೆ ನೋಡಿದ್ದೀರ, ಒಬ್ಬ ಇವನು ಯಾರು ಸ್ಯಾಂಟ್ರೋ ರವಿ ಏನು, ಅವನು ಈ ಪೊಲೀಸ್ನವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ತಾ ಇದ್ದ. ಒಬ್ಬ ಪಿಂಪು ತಲೆ ಹಿಡ್ಕ, ಸೊ ಮೈ ಹೆಣ್ಮಕ್ಳನ್ನ ಮಾರಾಟ ಮಾಡುವಂಥ ವ್ಯಕ್ತಿ ಪೊಲೀಸ್ ಅಧಿಕಾರಿಗಳಿಗೆ ಏನಪ್ಪ ಏನು ಅಂತ ಸಿಂಗ್ಯುಲರಾಗಿ ಮಾತಾಡ್ಸೋದು ಆಡಿಯೋ ಕ್ಲಿಪ್ಪಿಂಗ್ಗಳು ಕೇಳಿದ್ದೀವಿ ನಾವು, ಅದು ನೋಡ್ಬಿಟ್ಟಿದ್ದೀವಲ್ಲ ಕಣ್ಣಾರೆ. ಸೊ ಅಂಥವ್ರು ಬಂದ್ಬಿಟ್ಟು ಟ್ರಾನ್ಸ್ಫರ್ ಮಾಡಿಸ್ತಾರೆ, ಅಂಥವ್ರ ಹತ್ರ ಈ ಪೊಲೀಸ್ನವರು ಟ್ರಾನ್ಸ್ಫರ್ ಮಾಡ್ತಾರೆ ಅಂದರೆ ಈ ಪ್ರಕರಣದಲ್ಲಿ ಪೊಲೀಸ್ನವರು ಎಷ್ಟರ ಮಟ್ಟಿಗೆ ತನಿಖೆ ಮಾಡಿರ್ತಾರೆ ಅನ್ನೋದು ಗೊತ್ತಿರುತ್ತೆ ನಿಮಗೆ. ಅದೇನು ಜನ ಏನು ದಡ್ರಲ್ಲ. ಸೊ ಮಾತಾಡಿದ್ರೆ ನಮ್ಗೆ ಯಾಕಪ್ಪ ಅಂತ ಏನು ಮಾಡ್ತಾರೆ, ಇವತ್ತೊಂದು ದೊಡ್ಡ ಗುಂಪು ಶಕ್ತಿಶಾಲಿ ಇದಿದೆ, ವ್ಯವಸ್ಥೆ ಅವ್ರ ಪರವಾಗಿ ನಿಂತ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ ಬೇರೆಯವರು ಆಯಿತು ಬಿಡು ಮಾಡ್ಕೊಂಡು ಹೋಗಲಿ ಅಂತ ಸುಮ್ಮನಿರ್ತಾರೆ. ಬಟ್ ಪ್ರಕೃತಿ ಮತ್ತು ಇದು ಯಾವತ್ತಿದ್ರೂ ಒಂದು ನ್ಯಾಯ ಕೊಟ್ಟೆ ಕೊಡುತ್ತೆ. ಸೊ ಅದಕ್ಕೋಸ್ಕರನೇ ಏನೋ ಸೌಜನ್ಯ ಪ್ರಕರಣ ಇಷ್ಟು ವರ್ಷ ಆದರೂ ಇವತ್ತಿಗೂ ಆ ಕಾವನ್ನ ಕಳ್ಕೊಂಡಿಲ್ಲ. ಸೊ ಅದು ಹಂಗೆ ಹೋರಾಟ ಮುಂದುವರಿತಾನೇ ಇದೆ. ಅವ್ರು ನಿಜವಾಗ್ಲೂ ಅವರು ತಿಮ್ರೋಡಿ ಆಗಿರ್ಬೋದು, ಮಟ್ಟಣ್ಣನವ್ರು, ಇವ್ರು ಏನೇ ಮಾತಾಡ್ಬೋದು, ಒಂದು ಹೆಣ್ಮಕ್ಳ ವಿಚಾರದಲ್ಲಿ, ಒಂದು ಈ ಥರ ಒಂದು ಅನ್ಯಾಯದ ವಿಚಾರದಲ್ಲಿ ಹೋರಾಟ ಮಾಡ್ತಾಯಿದ್ದಾರೆ. ನೀವು ಹಂಗಾರೆ ಇದರಲ್ಲಿ ದೆಹಲಿನಲ್ಲಿ ನಿರ್ಭಯ ಅತ್ಯಾಚಾರ ಪ್ರಕರಣ ಆಯ್ತು. ಈ ರೀತಿ ಇದರಲ್ಲಿ ಆಂಧ್ರದಲ್ಲಿ ಒಂದು ಹೆಣ್ಮಗಳು ಪ್ರಿಯಾಂಕಾ ಅಂತ ಡಾಕ್ಟ್ರು ಹಾಕು ಅಂತ ಹೇಳಿದ್ರು, ಸಾಯಿಸೋದಕ್ಕೆ ಖುಷಿಪಟ್ಟರು. ಇವತ್ತು ಸಂತೋಷ್ ರಾವ್ ಗುಂಡು ಹೊಡೆದ್ಬಿಟ್ಟಿದ್ದಿದ್ರೆ ಅದು ಆಗ್ತಾ ಇರಲಿಲ್ಲ. ಸಂತೋಷ್ ರಾವ್ ನಿರಪರಾಧಿ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಬಟ್ ನಿಜವಾದ ಆರೋಪಿಗಳು, ನಿಜವಾದಂಥ ಅಪರಾಧಿಗಳು ಇವತ್ತು ಹೊರಗಡೆ ಇದ್ದಾರೆ. ಅವರಿಂದನೇ ಇವತ್ತು ಇಷ್ಟೆಲ್ಲ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಷ್ಟು ದೊಡ್ಡ ಒಂದು ಇದು ನಡೀತಾ ಇದೆ ಅಂದರೆ ಇದು ಪಿತೂರಿನೇ, ಇದು ಷಡ್ಯಂತ್ರನೇ. ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದು ಕೂಡ ಒಂದು ಪಿತೂರಿ, ಒಂದು ಷಡ್ಯಂತ್ರ, ಆರೋಪಿಗಳನ್ನ ರಕ್ಷಿಸುವಂಥ ಪಿತೂರಿ ಇದು.
ಓಕೆ ಸರ್, ನೋಡಿ ಯಾಕೆ ಇಲ್ಲಿಯವರೆಗೂ ಕೂಡ ಸೌಜನ್ಯ ಕಾವು ಹಾರಿಲ್ಲ ಅಂದರೆ ಇದೇ ಕಾರಣಗಳಿಂದಾಗಿ. ಯಾಕೆಂದರೆ ಎಲ್ಲೋ ಒಂದು ಕಡೆ ಆ ಥರದ ಕನ್ಫ್ಯೂಷನ್ಸ್, ಅನುಮಾನಗಳು ಎಲ್ಲವೂ ಕೂಡ ಸಹಜವಾಗಿ ದಟ್ಟವಾಗಿ ಕಾಡ್ತಾ ಇರೋದು ಅದೇ ಕಾರಣಕ್ಕೆ. ನೋಡೋಣ ಇದು ಎಲ್ಲಿಯವರೆಗೂ ಇದೇ ರೀತಿಯಾಗಿ ಹೋಗುತ್ತೆ. ಒಂದು ತೆರೆ ಬೀಳೋದಕ್ಕೆ ಒಂದು ಆಪ್ಷನ್ ಕೂಡ ಕೊಟ್ಟಿದ್ದಾರೆ ಅವರು ಸುಪ್ರೀಂ ಕೋರ್ಟ್. ಏನಾದರೂ ಎಲ್ಲದಕ್ಕೂ ಕೂಡ ಕಾನೂನಲ್ಲಿ ಅವಕಾಶ ಇದೆ, ಆ ಥರದ್ದು ಏನಾದರೂ ಮರು ತನಿಖೆ ಆಗಲಿ ಅಥವಾ ಈ ವಿಚಾರಣೆ ಮಾಡಿರ್ತಕ್ಕಂಥ ಅಧಿಕಾರಿಗಳ ಮೇಲೆಯೇ ಒಂದು ತನಿಖಾ ಒಂದು ವರದಿ ರಿಪೋರ್ಟ್ ಕೂಡ ಬರಲಿ ಅನ್ನೋದು ಅವರ ಆಶಯ. ನೋಡೋಣ ಏನಾಗುತ್ತೆ ಅಂತ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.